ಇನ್ನು ಬಿಗ್ ಬಾಸ್ನ ಈ ಜೋಡಿ ಇನ್ನಿಲ್ಲ ಅಂತಲೇ ಹೇಳ್ಬೋದು. ನಿಜಕ್ಕೂ ಒಂದು ರೀತಿ ಆಘಾತಕಾರಿ ಸುದ್ದಿ ಮತ್ತು ನೋವಿನ ಸುದ್ದಿ ಅಂತಲೂ ಕೂಡ ಇದನ್ನು ಹೇಳ್ಬೋದು. ನೀವು ನೋಡ್ಬೋದು, ಬಿಗ್ ಬಾಸ್ನಲ್ಲಿ ಅತಿ ಹೆಚ್ಚು ಮಟ್ಟಿಗೆ ಟ್ರೆಂಡಲ್ಲಿ ಮಾಡಿದ್ದು ಮತ್ತು ಬಿಗ್ ಬಾಸ್ ಸೀಸನ್ 7ರಲ್ಲಿ ಸೂಪರ್ ಡೂಪರ್ ಲವರ್ ಜೋಡಿಗಳಾಗಿದ್ದರು ರಾಕೇಶ್ ಮತ್ತು ಅಕ್ಷತಾ ಅಂತಲೇ ಹೇಳ್ಬೋದು. ಅಕ್ಷತಾ ಪಾಂಡವಪುರ ಮತ್ತು ರಾಕೇಶ್ ಆ ಸಂದರ್ಭದಲ್ಲಿ ಬಿಗ್ ಬಾಸ್ ಒಳಗಡೆ ರಿಯಲ್ ಲವರ್ಸ್ ಥರನೇ ನಡ್ಕೊಂಡ್ಬಿಟ್ರು ಅಂತ ಹೇಳ್ಬೋದು. ಸಕ್ಕಪಟ್ಟೆ ಕಾಂಟ್ರವರ್ಸಿಲಿ ಕೂಡ ಇದ್ರು ಆ ಸಂದರ್ಭದಲ್ಲಿ ಅಂತ ಹೇಳ್ಬೋದು. ಏನಪ್ಪ ಇವರು ಬಿಗ್ ಬಾಸ್ ಮನೆಗೆ ಹೋಗಿದ್ದಾರಾ, ಇಲ್ಲ ಅವ್ರು ಬೇರೆ ಕಡೆ ಹೋಗಿದ್ದಾರಾ ಅಂತಲೂ ಕೂಡ ಹೇಳಲಾಗ್ತಿತ್ತು. ಯಾವುದು ಇಂಥ ಜೋಡಿಗಳು ಎಲ್ಲಿ ಹೋದ್ರು ಅಂತ ಈಗ ಹುಡುಕಲೊಂದು ಹೊರಟವರಿಗೆ ಒಂದು ಶಾಕಿಂಗ್ ಕಾದಿತ್ತು. ಅವರು ಅಕ್ಷತಾ ಅವರು ಈಗ ರಂಗಭೂಮಿಯಲ್ಲಿ ಇದೆ, ರಾಕೇಶ್ ಅವರು ಮದುವೆಯಾಗಿ ಫಾರಿನ್ಗೆ ಹೋಗಿ ಸೆಟಲ್ ಆಗಿಬಿಟ್ಟಿದ್ದಾರೆ ಎಂಬ ಮಾಹಿತಿ ಈಗ ಸದ್ಯಕ್ಕೆ ಸಿಕ್ಕಿದ್ದು. ಹಾಗಾದರೆ ಬಿಗ್ ಬಾಸ್ ಒಳಗಡೆ ನಡೀತಿದ್ದು ಏನು? ಅವೆಲ್ಲ ಬಿಗ್ ಬಾಸ್ ಒಳಗೆ ಉಳ್ಕೊಳ್ಳೋದಕ್ಕೆ ಆಡುವಂಥ ಒಂದು ಸ್ಟ್ರಾಟಜಿಕ್ ಗೇಮ್ ಎಂಬುದನ್ನು ಸದ್ಯ ಎಲ್ಲ ವೀಕ್ಷಕರು ಈಗ ಅರಿವು ಮಾಡ್ಕೋಬೇಕಾಗಿದೆ ಮತ್ತು ಮನವರಿಕೆಯನ್ನು ಕೂಡ ಮಾಡ್ಕೋಬೇಕಾಗಿದೆ ಅಂತಲೂ ಕೂಡ ಇಲ್ಲಿ ಹೇಳ್ಬೋದು ಸ್ನೇಹಿತರೆ. ಹೌದು, ದೊಡ್ಡ ಮಟ್ಟಿಗೆ ಹೆಸರು ಮಾಡಬೇಕು ಅಂತ ಕನಸುಗಳನ್ನು ಹೊತ್ಕೊಂಡಿದ್ದಂತಹ ಅಕ್ಷತಾ ಮತ್ತು ರಾಕೇಶ್ ಅವರು ಚಿತ್ರರಂಗದಲ್ಲಿ ಹೆಸರು ಮಾಡ್ಕೊಂಡು ಅಂದ್ಕೊಂಡ್ರು. ಆದರೆ ಬಿಗ್ ಬಾಸ್ ಮನೆಗಳಂತೂ ಏನು ಒಬ್ರಿಗೊಬ್ರು ಬಿಟ್ಟೇ ಇರಲ್ಲ ಅನ್ನೋ ರೀತಿ ಇದ್ದರು. ಆದರೆ ಇವತ್ತು ರಾಕೇಶ್ ಅವರು ಮದುವೆಯಾಗಿ ಫಾರಿನ್ ಸೆಟಲ್ ಆದರೆ ಅಕ್ಷತಾ ಅವರು ರಂಗಭೂಮಿ ಕಲಾವಿದೆಯಾಗಿ ಸದಾ ಒಂಟಿ ಜೀವನವನ್ನು ಸಾಗಿಸ್ತಿದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ನೀವೇನಂತ.